Today, God wants to give us the fullness of the Holy Spirit.
into ಪವಿತ್ರಾತ್ಮನ ಪರಿಪೂರ್ಣತೆ ದೇವರು ನಮಗೆ ಕೊಡಬೇಕೆಂದು ಆತನು ಬಯಸುತ್ತಿದ್ದಾನೆ.
In Acts one, four and five,
ಅಪೊಸ್ತಲ ಕೃತ್ಯಗಳು ಒಂದು ನಾಲ್ಕು ಐದರಲ್ಲಿ ಯೇಸು ಹೇಳುತ್ತಾರೆ,
Jesus says, "Wait for the gift my Father promised.
ನನ್ನ ತಂದೆ ವಾಗ್ದಾನ ಮಾಡಿದ ಆ ವರಕ್ಕಾಗಿ ನೀವು ಕಾದು,
The gift which you have heard me speak about,
ನೀವು ಕೇಳಿದಂಥ ವರ ನನ್ನ ಕುರಿತಾಗಿ ಮಾತು,
and you will be baptized with the Holy Spirit.
ನೀವು ಪವಿತ್ರಾತ್ಮನಲ್ಲಿ ದೀಕ್ಷಾಸ್ನಾನ ಹೊಂದುವಿರಿ.
You will be baptized with the Holy Spirit."
ಪವಿತ್ರಾತ್ಮನಲ್ಲಿ ನೀವು ದೀಕ್ಷಾಸ್ನಾನ ಹೊಂದಿ
Today, this is the gift that Jesus is giving us.
ಈ ವರ ಇಂದು ಯೇಸು ನಮಗೋಸ್ಕರ ಆತನು ಕೊಡಲು ಬಯಸುತ್ತಾನೆ.
Full of the fire of the Holy Spirit
ಪವಿತ್ರಾತ್ಮನ ಸಂಪೂರ್ಣ ಅಗ್ನಿಯಿಂದ
and living with the Holy Spirit.
ಪವಿತ್ರಾತ್ಮನೊಂದಿಗೆ ಜೀವಿಸುವಂಥದ್ದು.
Be prepared to be baptized with the Holy Spirit.
ಪವಿತ್ರಾತ್ಮನಲ್ಲಿ ದೀಕ್ಷಾಸ್ನಾನ ಹೊಂದುವುದಕ್ಕಾಗಿ ಸಿದ್ಧವಾಗಿರಿ.
So Jesus says, wait for this gift of the Holy Spirit.
ಯೇಸು ಹೇಳುತ್ತಾರೆ, ಈ ಪವಿತ್ರಾತ್ಮನ ವರಕ್ಕಾಗಿ ಕಾದುಕೊಂಡಿರಿ,
Wait upon me.
ನನಗೋಸ್ಕರ ಕಾದುಕೊಂಡಿರಿ, ನನ್ನನ್ನು ಕೇಳಿಕೊಳ್ಳಿರಿ,
Ask me. Thirst for the Holy Spirit.
ಪವಿತ್ರಾತ್ಮನಿಗಾಗಿ ಬಾಯಾರಿಕೆ ಉಳ್ಳವರಾಗಿರಿ.
Tell him, Lord, I want your Holy Spirit.
ನಿನ್ನ ಪವಿತ್ರಾತ್ಮನು ನನಗೆ ಬೇಕು ಎಂದು ಈ ರೀತಿಯಾಗಿ ಕರ್ತನಿಗೆ ಹೇಳಿರಿ.
And surely you will be baptized.
ಖಂಡಿತವಾಗಿ ನೀವು ದೀಕ್ಷಾಸ್ನಾನ ಹೊಂದುವಿರಿ.
Today is the day.
ಇಂದೇ ಆ ದಿನವಾಗಿದೆ.
Hallelujah.
Hallelujah.
Who is this Holy Spirit?
ಈ ಪವಿತ್ರಾತ್ಮನು ಯಾರು?
He is God in the form of spirit.
ಆತ್ಮನ ರೂಪದಲ್ಲಿ ಆತನು ಸ್ವತಃ ದೇವರಾಗಿದ್ದಾನೆ.
And He is given to us to live inside us
ನಮಗೆ ಆತನು ಕೊಡಲ್ಪಟ್ಟಿದ್ದು ಆತನು ನಮ್ಮಲ್ಲಿ ಜೀವಿಸುವುದಕ್ಕಾಗಿಯೇ,
through the Lord Jesus.
ಕರ್ತನಾದ ಯೇಸುವಿನ ಮೂಲಕವಾಗಿ,
Through the Lord Jesus.
ಕರ್ತನಾದ ಯೇಸು ಕ್ರಿಸ್ತನ ಮೂಲಕವಾಗಿ.
As Jesus died on the cross for us,
ಯೇಸು ಕ್ರಿಸ್ತನು ನಮಗೋಸ್ಕರ ಕಲ್ವಾರಿಯ ಕ್ರೂಜೆಯಲ್ಲಿ ಆತನು ಮರಣ ಹೊಂದಿರುವಾಗ
He said in His final words,
ಆತನು ತನ್ನ ಕೊನೆಯ ಮಾತುಗಳನ್ನು ಈ ರೀತಿಯಾಗಿ ಹೇಳಿದನು, ತಂದೆಯೇ,
Father, I leave my spirit with you.
ನಾನು ನನ್ನ ಆತ್ಮವನ್ನು ನಿನಗೆ ಒಪ್ಪಿಸಿಕೊಡುತ್ತೇನೆ.
This is the only thing that is left in me.
ಅದು ಒಂದೇ ಮಾತ್ರ ನನ್ನಲ್ಲಿ ಉಳಿದುಕೊಂಡಿದೆ.
I give even the spirit who, with whom you placed inside me.
ನನ್ನ ಒಳಗಡೆ ನೀನು ಇಟ್ಟಿರುವಂಥ ಆತ್ಮನನ್ನು ಕೂಡ ನಾನು ನಿನಗೆ ಒಪ್ಪಿಸಿಕೊಡುತ್ತೇನೆ.
I commit my spirit.
ನನ್ನ ಆತ್ಮವನ್ನು ನಿನಗೆ ಒಪ್ಪಿಸಿಕೊಡುತ್ತೇನೆ.
Father, give it to your children.
ತಂದೆಯೇ, ನಿನ್ನ ಮಕ್ಕಳಿಗೆ ಕೊಡು.
Give the Spirit to your children.
ಈ ಆತ್ಮ ನಿನ್ನ ಮಕ್ಕಳಿಗೆ ಒದಗಿಸಿಕೊಡು.
As Jesus says in this Acts chapter one,
ಅಪೊಸ್ತಲರ ಕೃತ್ಯ ಈ ಒಂದನೇ ಅಧ್ಯಾಯದಲ್ಲಿ ಯೇಸು ಹೇಳುವಾಗ,
you will receive the Spirit which the Father has promised.
ತಂದೆ ವಾಗ್ದಾನ ಮಾಡಿದ ಆತ್ಮನನ್ನು ನೀವು ಹೊಂದಿಕೊಳ್ಳುವಿರಿ.
You will receive him.
ನೀವು ಆತನನ್ನು ಹೊಂದಿಕೊಳ್ಳುವಿರಿ.
I have given the Spirit to my Father.
ನನ್ನ ತಂದೆಗೆ ನನ್ನ ಆತ್ಮವನ್ನು ನಾನು ಕೊಟ್ಟಿದ್ದೇನೆ.
He will give you this Holy Spirit.
ಈ ಪವಿತ್ರಾತ್ಮನನ್ನು ಆತನು ನಿಮಗೆ ಕೊಡುವನು.
How do we receive him?
ಪವಿತ್ರಾತ್ಮನನ್ನು ನಾವು ಹೇಗೆ ಸ್ವೀಕರಿಸುತ್ತೇವೆ?
By receiving what Jesus did on the cross for us.
ಶಿಲುಬೆ ಮೇಲೆ ಯೇಸು ನಮಗಾಗಿ ಏನನ್ನು ಕೊಟ್ಟಿದ್ದಾರೋ ಅದನ್ನು ಸ್ವೀಕಾರ ಮಾಡುವುದರ ಮೂಲಕ
As we become his child, washed by his blood,
ನಾವು ಆತನ ಮಗುವಾಗಿ ಆತನ ರಕ್ತದಿಂದ ತೊಳೆಯಲ್ಪಟ್ಟಾಗ,
the blood that Jesus spilt on the cross for us,
ಶಿಲುಬೆಯ ಮೇಲೆ ಯೇಸು ನಮಗಾಗಿ ಚೆಲ್ಲಿಕೊಟ್ಟಂತ ರಕ್ತದ ಮೂಲಕ
then we are eligible to receive this gift of the Holy Spirit.
ಈ ದೇವರಿಂದ ಬಂದ ಪವಿತ್ರಾತ್ಮನ ವರವನ್ನು ಹೊಂದಿಕೊಳ್ಳುವುದಕ್ಕೆ ನಾವು ಯೋಗ್ಯರಾಗುತ್ತೇವೆ.
The Father gives the Holy Spirit to those who have become his children through the Lord Jesus.
ಕರ್ತನಾದ ಯೇಸುವಿನ ಮೂಲಕ ಯಾರು ಆತನ ಮಕ್ಕಳಾಗಿದ್ದಾರೋ ತಂದೆ ಅಂಥವರಿಗೆ ಈ ಪವಿತ್ರಾತ್ಮನನ್ನು ಕೊಡುತ್ತಾರೆ.
And look at First Corinthians six nineteen.
ಮೊದಲನೇ ಕೊರಿಂಥ ಆರು ಹತ್ತೊಂಬತ್ತನೇ ವಾಕ್ಯದಲ್ಲಿ ನಾವು ನೋಡುವಾಗ,
The Bible says, do you not know that your bodies are the temple of the Holy Spirit?
ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯದೋ?
The Holy Spirit who is in you,
ನಿನ್ನೊಳಗಿರುವ ಪವಿತ್ರಾತ್ಮನು
whom you have received from God,
ದೇವರಿಂದ ನೀನು ಹೊಂದಿಕೊಂಡಾತನು.
you are not your own.
ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ.
We might be thinking our body, our life, everything belongs to us.
ನನ್ನ ದೇಹ, ನನ್ನ ಜೀವನ ಅದು ನನಗೆ ಸಂಬಂಧಿಸಿದೆ ಎಂದು ನೀವು ಯೋಚನೆ ಮಾಡಬಹುದು.
We only have to live with all this tension.
ಈ ಎಲ್ಲ ಚಿಂತೆಗಳೊಂದಿಗೆ ನಾವು ಮಾತ್ರ ಜೀವಿಸಬೇಕು ಎಂದುಕೊಳ್ಳಬಹುದು.
We only have to conduct this tough life.
ಈ ಕಠಿಣ ಜೀವಿತ ನಾವು ಮಾತ್ರ ಅನುಭವಿಸಬೇಕಾದುದು ಎಂದುಕೊಳ್ಳಬಹುದು.
We only have to find our life's purpose and go in it.
ನಮ್ಮ ಜೀವಿತದ ಉದ್ದೇಶ ಕಂಡುಕೊಂಡು ಮುಂದೆ ಹೋಗಬೇಕೆಂದು ನೀವು ಅಂದುಕೊಳ್ಳಬಹುದು.
But the scripture says,
ಆದರೆ ಈ ವಾಕ್ಯವು ಹೇಳುತ್ತದೆ,
this body, this life is not yours.
ಈ ದೇಹ, ಈ ಜೀವಿತ ನಿಮ್ಮ ಸ್ವಂತ ಸ್ವತ್ತಲ್ಲ,
It belongs to the Holy Spirit.
ಅದು ಪವಿತ್ರಾತ್ಮನಿಗೆ ಸಂಬಂಧಪಟ್ಟದಾಗಿದೆ.
He is the one who lives through you.
ನಿಮ್ಮ ಮೂಲಕವಾಗಿ ಆತನೇ ಜೀವಿಸುವಂಥವನಾಗಿದ್ದಾನೆ.
He is the one who conducts your life.
ಆತನೇ ನಿಮ್ಮ ಜೀವಿತವನ್ನು ನಡೆಸುವಂಥವನಾಗಿದ್ದಾನೆ.
And He's the one who uses your life.
ಆತನೇ ನಿಮ್ಮ ಜೀವಿತವನ್ನು ಉಪಯೋಗಿಸುತ್ತಾನೆ.
So don't take the burden of living your life upon you.
ಜೀವನ ನಡೆಸುವ ಭಾರ ನಿಮ್ಮ ಮೇಲೆ ಹೊತ್ತುಕೊಳ್ಳಬೇಡಿರಿ.
What am I going to do?
ನಾನು ಏನು ಮಾಡಲಿ?
How the, am I going to cross this problem?
ಹೇಗೆ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲಿ?
Your life is not yours to worry about.
ನಿಮ್ಮ ಜೀವಿತ ನೀವು ಅದರ ಕುರಿತಾಗಿ ಚಿಂತೆ ಪಡುವುದಕ್ಕಾಗಿ ಆತನು ನಿಮಗೆ ಕೊಟ್ಟಿಲ್ಲ.
Today, submit your life to the Holy Spirit
ಇಂದು ಪವಿತ್ರಾತ್ಮನಿಗೆ ನಿಮ್ಮ ಜೀವಿತ ಸಮರ್ಪಿಸಿಕೊಡಿರಿ.
and let Him guide you to live your life.
ನಿಮ್ಮ ಜೀವಿತ ನಡೆಸುವುದಕ್ಕಾಗಿ ಆತನೇ ಮಾರ್ಗದರ್ಶನ ಮಾಡಲಿ.
Let Him take you to every blessing.
ಎಲ್ಲ ಆಶೀರ್ವಾದಗಳಿಗೆ ಆತನೇ ನಿಮ್ಮನ್ನು ತೆಗೆದುಕೊಂಡು ಮುಂದೆ ನಿಮ್ಮ ಜೀವಿತ ನಡೆಸಲಿ.
Let Him solve your difficulty.
ನಿಮ್ಮ ಎಲ್ಲ ಕಠಿಣ ಸಮಸ್ಯೆಗಳನ್ನು ಆತನೇ ಬಗೆಹರಿಸಲಿ.
And let Him use your life with power.
ಆತನೇ ತನ್ನ ಶಕ್ತಿಯ ಮೂಲಕ ನಿಮ್ಮ ಜೀವಿತ ಆತನಿಗೋಸ್ಕರ ಉಪಯೋಗ ಮಾಡಲಿ.
Our job is to submit to the Holy Spirit.
ನಮ್ಮ ಕೆಲಸವೇನೆಂದರೆ ಪವಿತ್ರಾತ್ಮನಿಗೆ ನಮ್ಮ ಜೀವಿತ ಸಂಪೂರ್ಣವಾಗಿ ಒಪ್ಪಿಸಿಕೊಡುವುದು.
Every day, tell Him, Holy Spirit, you lead me.
ಪ್ರತಿದಿನ ಪವಿತ್ರಾತ್ಮನೇ ನೀನೇ ನನಗೆ ನಡೆಸು ಎಂದು ಪವಿತ್ರಾತ್ಮನಿಗೆ ಹೇಳಿರಿ.
I'm going to my shop, Lord.
ಕರ್ತನೆ, ನನ್ನ ಅಂಗಡಿಗೆ ನಾನು ಹೋಗುತ್ತಿದ್ದೇನೆ.
Please lead me and use me.
ಕರ್ತನೆ, ದಯವಿಟ್ಟು ನನಗೆ ಮುಂದೆ ನಡೆಸು, ಮಾರ್ಗದರ್ಶಿಸು.
Tell me what all to do.
ನಾನು ಏನು ಮಾಡಬೇಕೆಂದು ನನಗೆ ತೋರಿಸು.
Take me away from evil.
ಎಲ್ಲ ಕೆಟ್ಟತನದಿಂದ, ದುಷ್ಟತನದಿಂದ ನನ್ನನ್ನು ದೂರ ಮಾಡು.
You live through me.
ನನ್ನ ಮೂಲಕವಾಗಿ ನೀನು ಜೀವಿಸು.
Let everyone see good things coming from me.
ನನ್ನಿಂದ ಒಳ್ಳೆ ಕಾರ್ಯಗಳು ಬರುವುದು ಎಲ್ಲರೂ ಅದನ್ನು ನೋಡಲಿ.
Let everyone see good nature coming from me.
ನನ್ನ ಮೂಲಕವಾಗಿ ಒಳ್ಳೆಯ ಸ್ವಭಾವಗಳು ಬರುವುದು ಎಲ್ಲರೂ ನೋಡಲಿ.
And you will start to feel the Holy Spirit living through you.
ಪವಿತ್ರಾತ್ಮನು ನಿಮ್ಮ ಮೂಲಕ ಜೀವಿಸುತ್ತಿದ್ದಾನೆ ಎಂದು ಕಾಣಲು ನೀವು ಪ್ರಾರಂಭಿಸುವಿರಿ.
He has told me, Sam,
Sam ಎಂದು ಆತನು ಹೇಳಿದನು,
today in this discussion, speak this.
ಈ ಒಂದು ಸಂಭಾಷಣೆಯಲ್ಲಿ ಇದನ್ನು ಮಾತನಾಡು.
And he leads me in our office discussions.
ನಮ್ಮ ಕಚೇರಿಯ ಸಂಭಾಷಣೆಯಲ್ಲಿ ಕೂಡ ಆತನು ಈ ರೀತಿಯಾಗಿ ನಮ್ಮನ್ನು ನಡೆಸುತ್ತಾನೆ.
Today in this meeting, I'm going to use you to speak this word.
ಈ ವಾಕ್ಯ ಈ ಒಂದು ಕೂಟದಲ್ಲಿ ನೀನು ಮಾತನಾಡುವುದಕ್ಕೆ ನಾನೇ ನಿನ್ನನ್ನು ನಡೆಸುತ್ತೇನೆ, ಮಾರ್ಗದರ್ಶಿಸುತ್ತೇನೆ ಎಂದು ಹೇಳುತ್ತಾನೆ.
Everything then that comes out of you will be from the Holy Spirit.
ನಿಮ್ಮ ಒಳಗಿನಿಂದ ಬರುವಂಥ ಎಲ್ಲವೂ ಅದು ಪವಿತ್ರಾತ್ಮನಿಂದ ಬರುವಂಥದ್ದಾಗಿದೆ.
What do we have to do?
ನಾವೇನು ಮಾಡಬೇಕು?
Submit.
ನಾವು ಸಮರ್ಪಿಸಿಕೊಡಬೇಕು.
Submit our choices to the Holy Spirit.
ನಮ್ಮ ಆಯ್ಕೆಗಳನ್ನು ಪವಿತ್ರಾತ್ಮನಿಗೆ ಸಂಪೂರ್ಣವಾಗಿ ನಾವು ಒಪ್ಪಿಸಿಕೊಡೋಣ.
Submit our life's purpose to the Holy Spirit.
ನಮ್ಮ ಜೀವಿತದ ಉದ್ದೇಶಗಳನ್ನು, ಗುರಿಗಳನ್ನು ಪವಿತ್ರಾತ್ಮನಿಗೆ ಸಂಪೂರ್ಣವಾಗಿ ನಮ್ಮ ಜೀವಿತವನ್ನು ಆತನಿಗೆ ಒಪ್ಪಿಸಿಕೊಡೋಣ.
Then more than what you desire, God will have lifted you up in a higher way.
ನೀವು ಬಯಸಿದಕ್ಕಿಂತಲೂ ಹೆಚ್ಚಾಗಿ, ನಿಮ್ಮ ಆಶೆಗಳಿಗಿಂತ ಹೆಚ್ಚಾಗಿ ನಿಮ್ಮ ಜೀವಿತದಲ್ಲಿ ಆತನು ಉನ್ನತ ಸ್ಥಿತಿಗೆ ನಿಮ್ಮನ್ನು ಮೇಲೆತ್ತುವ.
The Holy Spirit leads you into all truth, into the plan of God.
ದೇವರ ಯೋಜನೆಗೆ ಎಲ್ಲ ಸತ್ಯದಲ್ಲಿ ಪವಿತ್ರಾತ್ಮನು ನಿಮ್ಮನ್ನು ನಡೆಸುವನು.
In John sixteen thirteen,
ಯೋಹಾನ ಹದಿನಾರು ಹದಿಮೂರನೇ ವಾಕ್ಯದಲ್ಲಿ ನೋಡುತ್ತೇವೆ,
it says the Spirit will guide you into all truth,
ಆತ್ಮನು ನಿಮ್ಮನ್ನು ಎಲ್ಲ ವಿಷಯದಲ್ಲಿಯೂ ಸತ್ಯಕ್ಕೆ ನಡೆಸುವನು ಎಂದು ಇಲ್ಲಿ ಹೇಳಲ್ಪಟ್ಟಿದೆ.
and He will show you what is to come.
ಮುಂದೆ ಏನು ಬರಲಿದೆ ಎಂದು ಆತನು ನಿಮಗೆ ತೋರಿಸುತ್ತಾನೆ.
Yes, He makes you see the plan of God, the will of God in your life, and only go towards it.
ಮತ್ತು ನಿಮ್ಮ ಜೀವಿತದಲ್ಲಿ ದೇವರ ಚಿತ್ತ ಏನು ಎಂದು ತಿಳಿದುಕೊಂಡು ಅದರಂತೆ ಅದರ ಕಡೆಗೆ ಹೋಗುವುದಕ್ಕೆ ನಿಮಗೆ ಆತನು ಸಹಾಯ ಮಾಡುವನು.
Many times we are deceived to make wrong choices and enter into wrong things in our life.
ಅನೇಕ ಸಾರಿ ತಪ್ಪಾದ ಆಯ್ಕೆಗಳನ್ನು ಮಾಡಿ ತಪ್ಪಾದ ಮಾರ್ಗಗಳಲ್ಲಿ ನಾವು ಹಾದು ಹೋಗುತ್ತೇವೆ.
But the Holy Spirit makes our heart clear,
ಆದರೆ ಪವಿತ್ರಾತ್ಮನು ನಮ್ಮ ಹೃದಯಗಳಲ್ಲಿ ಸ್ಪಷ್ಟತೆಯನ್ನು ಕೊಡುತ್ತಾನೆ,
our mind clear,
ನಮ್ಮ ಮನಸ್ಸಿನಲ್ಲಿ ಸ್ಪಷ್ಟತೆ ಕೊಡುತ್ತಾನೆ.
only to walk towards the will of God.
ದೇವರ ಚಿತ್ತದ ಕಡೆಗೆ ನಡೆಯುವಂತೆ ನಮಗೆ ಆತನು ಮಾರ್ಗ ನಡೆಸುತ್ತಾನೆ.
And He only opens such doors of blessing in our life.
ಅಂತಹ ಆಶೀರ್ವಾದದ ಬಾಗಿಲುಗಳನ್ನು ನಮ್ಮ ಜೀವಿತದಲ್ಲಿ ಆತನು ತೆರೆಯುತ್ತಾನೆ.
And He protects us in the will of God.
ದೇವರ ಚಿತ್ತದಲ್ಲಿ ನಮ್ಮನ್ನು ಆತನು ಕಾಪಾಡುತ್ತಾನೆ.
Then we will not be led by the lust for money,
ನಾವು ಒಂದು ಹಣದ ದುರಾಸೆಯಿಂದ ನಾವು ನಡೆಸಲ್ಪಡುವುದಿಲ್ಲ.
the lust to increase wealth for ourselves,
ನಮಗೋಸ್ಕರ ಸಂಪತ್ತನ್ನು ಕೂಡಿಟ್ಟುಕೊಳ್ಳುವಂತಹ ಒಂದು ದುರಾಸೆ,
the lust for power and a great name in this world.
ಬಲ ಮತ್ತು ಈ ಲೋಕದಲ್ಲಿ ಒಂದು ದೊಡ್ಡ ಹೆಸರಿಗಿರುವಂತಹ ದುರಾಸೆ,
We will say, no,
ನಾವು ಇಂತಹ ವಿಷಯಗಳಿಗಾಗಿ ಇಲ್ಲ ಎಂದು ಹೇಳುತ್ತೇವೆ.
I only want the will of God.
ನನಗೆ ದೇವರ ಚಿತ್ತ ಮಾತ್ರ ಬೇಕು ಎಂಬುದಾಗಿ ನಾವು ಹೇಳುತ್ತೇವೆ.
And the Holy Spirit will lead you as per the will of God
ದೇವರ ಚಿತ್ತಾನುಸಾರವಾಗಿ ಪವಿತ್ರಾತ್ಮನು ತಾನೇ ನಿಮ್ಮನ್ನು ನಡೆಸುತ್ತಾನೆ.
to much greater things that you desire with your own lust.
ನಿಮ್ಮ ಸ್ವಂತ ದುರಾಸೆಗಳ ಮೂಲಕ ಎಷ್ಟು ಹೆಚ್ಚಾಗಿ ನೀವು ಬಯಸುತ್ತೀರೋ ಅದಕ್ಕಿಂತಲೂ ಹೆಚ್ಚಾಗಿ ಆತನು ನಡೆಸುವನು.
Nothing will be lacking for you.
ನಿಮಗೋಸ್ಕರ ಯಾವುದೂ ಕೊರತೆ ಇರುವುದಿಲ್ಲ.
He operates this prophetic gift which connects our heart with the heart of God.
ದೇವರ ಹೃದಯದೊಂದಿಗೆ ಸಂಬಂಧ ಬೆಸೆಯುವ ಪ್ರವಾದನಾತ್ಮಕ ವರದ ಮೂಲಕವಾಗಿ ನಡೆಸುತ್ತಾನೆ.
To know the voice of God,
ದೇವರ ಸ್ವರವನ್ನು ತಿಳಿದುಕೊಳ್ಳುವುದಕ್ಕಾಗಿ,
to start hearing His voice.
ಆತನ ಸ್ವರ ಕೇಳುವುದಕ್ಕಾಗಿ
How does this prophetic gift operate?
ಈ ಪ್ರವಾದನಾತ್ಮಕ ವರ ಹೇಗೆ ಕಾರ್ಯ ಮಾಡುತ್ತದೆ?
To whom does this operate?
ಯಾರಿಗಾಗಿ ಇದು ಕಾರ್ಯ ಮಾಡುತ್ತದೆ?
To those who read the Word of God,
ಯಾರು ದೇವರ ವಾಕ್ಯ ಓದುತ್ತಾರೋ ಅವರಿಗಾಗಿ.
You practice understanding God's voice only when you read the Word of God.
ದೇವರ ವಾಕ್ಯ ಓದುವಾಗ ಮಾತ್ರ ನೀವು ದೇವರ ಧ್ವನಿಯನ್ನು ಗ್ರಹಿಸಲು, ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ.
There He will indicate you a promise through a scripture.
ಅಲ್ಲಿ ದೇವರು ಒಂದು ವಾಕ್ಯದ ಮೂಲಕ, ವಾಗ್ದಾನದ ಮೂಲಕ ಅದನ್ನು ತೋರಿಸುತ್ತಾನೆ.
And in your heart, you will start to identify, yes, this is the voice of God.
ಇದುವೇ ದೇವರ ಧ್ವನಿಯಾಗಿದೆ ಎಂದು ನಿಮ್ಮ ಹೃದಯದಲ್ಲಿ ತಿಳಿದುಕೊಳ್ಳಲು ನೀವು ಪ್ರಾರಂಭಿಸುವಿರಿ.
And as you practice, you will start understanding God's voice.
ಆ ರೀತಿಯಾಗಿ ನೀವು ಮಾಡುವಾಗ, ಪ್ರಾರಂಭಿಸುವಾಗ ದೇವರ ಸ್ವರವನ್ನು ನೀವು ಆಲಿಸುವಿರಿ.
Secondly, this prophetic gifts operates for those who only seek the will of God
ಎರಡನೇದಾಗಿ, ಯಾರು ದೇವರ ಚಿತ್ತವನ್ನು ಮಾಡುತ್ತಾರೋ ಅವರಿಗಾಗಿ ಮಾತ್ರ ಈ ಪ್ರವಾದನಾತ್ಮಕವಾದ ವರ ಅದು ಕಾರ್ಯ ಮಾಡುತ್ತದೆ.
and not our own desires.
ನಮ್ಮ ಸ್ವಂತ ಆಸೆಗಳನ್ನು ಪೂರೈಸಿಕೊಳ್ಳಲು ಅಲ್ಲ.
And thirdly, for those who pray for others and love others.
ಮೂರನೇದಾಗಿ, ಯಾರು ಬೇರೆಯವರನ್ನು ಪ್ರೀತಿಸಿ ಬೇರೆಯವರಿಗಾಗಿ ಪ್ರಾರ್ಥಿಸಲು ಬಯಸುತ್ತಾರೋ ಅವರಿಗಾಗಿ,
For those who have a heart for other people,
ಬೇರೆ ಜನರಿಗಾಗಿ ಯಾರು ಹೃದಯವನ್ನು ಹೊಂದಿರುತ್ತಾರೋ ಅವರಿಗಾಗಿ,
God starts speaking in your heart for other people.
ಬೇರೆ ಜನರಿಗೋಸ್ಕರ ದೇವರು ನಿಮ್ಮ ಹೃದಯದಲ್ಲಿ ಮಾತನಾಡಲು ಪ್ರಾರಂಭಿಸುತ್ತಾನೆ.
You will start to hear His voice.
ನೀವು ಆತನ ಧ್ವನಿಯನ್ನು ಕೇಳುವುದಕ್ಕೆ ಪ್ರಾರಂಭಿಸುವಿರಿ.
Pray for this sister for this problem.
ಈ ಸಹೋದರಿಗಾಗಿ, ಈ ಸಮಸ್ಯೆಗಾಗಿ ಪ್ರಾರ್ಥನೆ ಮಾಡಿರಿ.
Tell them this is what I'm going to do for them.
ಅವರಿಗೋಸ್ಕರ ಇದನ್ನು ನಾನು ಮಾಡಲಿದ್ದೇನೆ ಎಂದು ಹೇಳಿರಿ.
Tell them this is the word of God for them.
ಅವರಿಗೋಸ್ಕರ ಇದುವೇ ದೇವರ ವಾಕ್ಯವಾಗಿದೆ ಎಂದು ಅವರಿಗೆ ಹೇಳಿರಿ.
So as you read the word of God, seek the will of God and minister for others,
ನೀವು ದೇವರ ವಾಕ್ಯ ಓದಿ ದೇವರ ಚಿತ್ತಕ್ಕಾಗಿ ಹುಡುಕಿ ಬೇರೆಯವರಿಗಾಗಿ ಪ್ರಾರ್ಥಿಸುವ ಸಮಯದಲ್ಲಿ
then God starts speaking to you
ದೇವರು ಆ ಸಮಯದಲ್ಲಿ ಮಾತನಾಡುವುದಕ್ಕೆ ಪ್ರಾರಂಭಿಸುತ್ತಾನೆ.
and communicating with you
ನಿಮ್ಮೊಂದಿಗೆ ಆತನು ಮಾತನಾಡುತ್ತಾನೆ.
and starts leading you into the will of God for your own life also.
ನಿಮ್ಮ ಸ್ವಂತ ಜೀವಿತಕ್ಕಾಗಿಯೂ ಕೂಡ ದೇವರು ತನ್ನ ಚಿತ್ತದ ಕಡೆಗೆ ನಿಮ್ಮನ್ನು ನಡೆಸುತ್ತಾನೆ.
He leads you into all truth.
ಎಲ್ಲ ಸತ್ಯದಲ್ಲಿ ನಿಮ್ಮನ್ನು ನಡೆಸುತ್ತಾನೆ.
So this is what the Holy Spirit wants to do in our life, my friends.
ನನ್ನ ಪ್ರಿಯ ಸ್ನೇಹಿತರೆ, ನಮ್ಮ ಜೀವಿತದಲ್ಲಿ ಇದುವೇ ಪವಿತ್ರಾತ್ಮನು ಮಾಡಲು ಬಯಕೆ ಉಳ್ಳವನಾಗಿದ್ದಾನೆ.
How many of you want this blessing of the Holy Spirit?
ಈ ಪವಿತ್ರಾತ್ಮನ ಆಶೀರ್ವಾದಗಳು ನನಗೆ ಬೇಕು ಎಂದು ನಿಮ್ಮಲ್ಲಿ ಎಷ್ಟು ಜನ ಹೇಳುವಿರಿ?
How many of you want the leading of this Holy Spirit?
ಈ ಪವಿತ್ರಾತ್ಮನ ನಡೆಸುವಿಕೆ ನಮಗೆ ಬೇಕು ಎಂದು ಎಷ್ಟು ಜನ ಹೇಳುವಿರಿ?
How many of you want your hearts to be full of the Holy Spirit?
ಎಷ್ಟು ಜನ ನೀವು ಪವಿತ್ರಾತ್ಮನಿಂದ ತುಂಬಲ್ಪಡಬೇಕೆಂದು ಬಯಸುವಿರಿ?
Show your heart to God right now.
ಈಗಲೇ ನಿಮ್ಮ ಹೃದಯವನ್ನು ಕರ್ತನಿಗೆ ತೋರಿಸಿರಿ.
He said, wait for the Holy Spirit.
ಪವಿತ್ರಾತ್ಮನಿಗಾಗಿ ಕಾಯಿರಿ ಎಂದು ಆತನು ಹೇಳಿದನು.
Ask Him, my friends.
ಆತನಿಗೆ ಕೇಳಿಕೊಳ್ಳಿರಿ ನನ್ನ ಸ್ನೇಹಿತರೇ.
I want your Spirit, Lord.
ಕರ್ತನೇ, ನಿನ್ನ ಆತ್ಮ ನನಗೆ ಬೇಕು.
I want a relationship with you through the Holy Spirit.
ಪವಿತ್ರಾತ್ಮನ ಮೂಲಕವಾಗಿ ನಿನ್ನೊಂದಿಗೆ ನಾನು ಸಂಬಂಧ ಹೊಂದಬೇಕು.
I want to live through the Holy Spirit.
ನಾನು ಪವಿತ್ರಾತ್ಮನ ಮೂಲಕವಾಗಿ ಜೀವಿಸಬೇಕು.
I want Him to live through my life.
ನನ್ನ ಜೀವಿತದ ಮೂಲಕ ಆತನು ಜೀವಿಸಬೇಕೆಂದು ಬಯಸುತ್ತೇನೆ.
Lord, use me.
ಕರ್ತನೇ, ನನ್ನನ್ನು ಉಪಯೋಗಿಸು, ನನ್ನನ್ನು ಮಾರ್ಗದರ್ಶನ ಮಾಡು, ನನ್ನೊಂದಿಗೆ ಮಾತನಾಡು.
Guide me. Speak to me, Lord. I long to hear your voice.
ನಿನ್ನ ಧ್ವನಿ ಕೇಳಬೇಕೆಂದು ಕಾದುಕೊಂಡಿದ್ದೇನೆ.
I long to hear your voice.
ನಿನ್ನ ಸ್ವರ ಕೇಳಬೇಕೆಂದು ಎದುರು ನೋಡುತ್ತಿದ್ದೇನೆ.
Love me, Lord Jesus.
ಯೇಸುವೇ, ನನಗೆ ಪ್ರೀತಿ ಮಾಡು, ನನ್ನನ್ನು ಪ್ರೀತಿಸು.
Love me, Lord. I long to receive your love in my heart.
ನನ್ನ ಹೃದಯದಲ್ಲಿನ ಪ್ರೀತಿ ಹೊಂದಬೇಕೆಂದು ನಾನು ಬಯಸುತ್ತಿದ್ದೇನೆ.
I long for you to always be with me.
ಯಾವಾಗಲೂ ನೀನು ನನ್ನೊಂದಿಗೆ ಇರಬೇಕೆಂದು ಎದುರು ನೋಡುತ್ತಿದ್ದೇನೆ.
Be my best friend, Lord.
ಕರ್ತನೆ, ನನ್ನ ಉತ್ತಮ ಸ್ನೇಹಿತನಾಗಿರು.
Be my best friend, Lord.
ಕರ್ತನೆ, ನನ್ನ ಉತ್ತಮ ಸ್ನೇಹಿತನಾಗಿರು.
Ask Him, my friends.
ಆತನಿಗೆ ಕೇಳಿಕೊಳ್ಳಿರಿ ಸ್ನೇಹಿತರೇ.
Ask the Lord Jesus.
ಕರ್ತನಾದ ಯೇಸುವಿಗೆ ಕೇಳಿರಿ.
He is right here.
ಆತನು ನಮ್ಮ ಮಧ್ಯದಲ್ಲಿದ್ದಾನೆ.
He's right here.
ಈ ಆತನು ಇಲ್ಲಿದ್ದಾನೆ.
He's right beside you.
ಆತನು ನಿಮ್ಮ ಪಕ್ಕದಲ್ಲಿದ್ದಾನೆ.
Invite Him into your heart.
ನಿಮ್ಮ ಹೃದಯದಲ್ಲಿ ಆತನನ್ನು ಆಹ್ವಾನಿಸಿರಿ.
He's coming in.
ಆತನು ಒಳಗೆ ಬರುತ್ತಿದ್ದಾನೆ.
He's coming in.
ಆತನು ಒಳಗೆ ಬರುತ್ತಿದ್ದಾನೆ.
He's coming in.
ಆತನು ಒಳಗೆ ಬರುತ್ತಿದ್ದಾನೆ.
The Holy Spirit is coming into your heart.
ನಿಮ್ಮ ಹೃದಯದಲ್ಲಿ ಪವಿತ್ರಾತ್ಮನು ಬರುತ್ತಿದ್ದಾನೆ.
Love is being poured into your heart.
ಪ್ರೀತಿ ನಿಮ್ಮ ಹೃದಯದಲ್ಲಿ ಸುರಿಯಲ್ಪಡುತ್ತಿದೆ.
Love like you've never experienced.
ನೀವು ಹಿಂದೆ ಅನುಭವಿಸದೇ ಇರುವಂತಹ ಪ್ರೀತಿ
He's making you one with Him.
ಆತನೊಂದಿಗೆ ನಿಮ್ಮನ್ನು ಒಂದಾಗಿ ಮಾಡುತ್ತಿದ್ದಾನೆ.
One with Him.
ಆತನೊಂದಿಗೆ ಒಂದಾಗಿ ಮಾಡುತ್ತಿದ್ದಾನೆ.
Yes, receive Jesus.
ಯೇಸುವನ್ನು ಹೌದು ಹೊಂದಿಕೊಳ್ಳಿರಿ.
Receive Him through the Holy Spirit.
ಪವಿತ್ರಾತ್ಮನ ಮೂಲಕ ಹೊಂದಿಕೊಳ್ಳಿರಿ.
Receive the Holy Spirit.
ಪವಿತ್ರಾತ್ಮನನ್ನು ಹೊಂದಿಕೊಳ್ಳಿರಿ.
Right now, be filled with the Holy Spirit.
ಈಗಲೇ ಪವಿತ್ರಾತ್ಮನಿಂದ ತುಂಬಲ್ಪಡಿರಿ.
Thank Him.
ವಂದನೆಗಳು,
Thank Him.
ವಂದನೆಗಳು.
The day of the Holy Spirit.
ಪವಿತ್ರಾತ್ಮನ ದಿನ,
A life with the Holy Spirit.
ಪವಿತ್ರಾತ್ಮನೊಂದಿಗೆ ಜೀವಿತ,
The love of the Holy Spirit.
ಪವಿತ್ರಾತ್ಮನ ಪ್ರೀತಿ.
Lord, we thank you.
ಕರ್ತನೇ, ನಿಮಗೆ ವಂದಿಸುತ್ತೇವೆ.
Thank you for your miracles.
ನಿನ್ನ ಅದ್ಭುತಕ್ಕಾಗಿ ವಂದನೆಗಳು.
Thank you, Lord.
ಕರ್ತನೇ, ವಂದನೆಗಳು.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
Amen.